ನಮಸ್ಕಾರ ಗೆಳತಿಯರೇ, ಸಿರಿ ಚಾನಲ್ಗೆ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ನಮ್ಮ ಮನೆಯೊಳಗೆ ತಾಲಿಪಟ್ಟಿ ರೆಡಿ ಆಗತ್ತಾವು. ಆಲ್ಮೋಸ್ಟ್ ಉತ್ತರ ಕರ್ನಾಟಕದ ತಾಲಿಪಟ್ಟಿ ಯಾವ ರೀತಿ ಮಾಡ್ತಾರಂತ ಹೇಳಿ ಬಹಳಷ್ಟು ಜನಕ್ಕೆ ಗೊತ್ತೈತಿ. ಮತ್ತು ಇವು ಸ್ಪೆಷಲ್ ತಾಲಿಪಟ್ಟಿ, ಯಾಕಂತಂದ್ರೆ ನಿನ್ನಿದು ಏನಾರ ಉಳ್ದಿತ್ತಂದ್ರೆ ಅದನ್ನ ಮಿಕ್ಸ್ ಮಾಡಿ ಈ ರೀತಿ ಮಾಡ್ತೀವಿ. ಎಲ್ಲ ಹಿಟ್ಟುಗಳನ್ನು ಸೇರಿಸಿ ಮತ್ತು ಪಲ್ಯ ಸಾರು ಏನಾರ ಉಳ್ದಿತ್ತಂದ್ರೆ ಈ ರೀತಿ ಜಾಸ್ತಿ ಉಳ್ದಿರ್ತಾವಲ್ಲ ಅದನ್ನ ಕೆಡಿಸ್ಬಾರ್ದು ಅಂತ ಹೇಳಿ ಈ ರೀತಿ ಎಲ್ಲ ಉತ್ತರ ಕರ್ನಾಟಕದೊಳಗೆ ಸ್ಪೆಷಲ್ಲಾಗಿ ತಾಲಿಪಟ್ಟಿ ರೆಡಿ ಮಾಡ್ತೀವಿ. ಭಾಳಷ್ಟು ಜನಕ್ಕೆ ಗೊತ್ತಿರಬೇಕು. ತಾಲಿಪಟ್ಟಿ ಮೊಸರು ರೆಡಿ ಆಗ್ತಾವು. ಅದ್ರ ಜೊತೆಗೆ ನಾನು ಕೂಡ ಕೆಲಸ ಮಾಡಾಕ್ತೀನಿ, ಬಾಂಡೆ ತಿಕ್ಕೋದು ಮತ್ತು ಕಿಚನ್ ಕ್ಲೀನ್ ಮಾಡ್ಕೊಳ್ಳೋದು. ಇವತ್ತು ಸ್ವಲ್ಪ ನಂದು ಅಡುಗೆದು ಕೆಲಸ ಕಡಿಮೆ ಇತ್ತು, ಅದಕ್ಕೋಸ್ಕರ ಎಕ್ಸ್ಟ್ರಾ ಕ್ಲೀನಿಂಗ್ ಕೆಲಸ ಮಾಡ್ಕೋಬೇಕು ಅಂತ ಅಂದ್ಕೊಂಡೀನಿ. ಮತ್ತು ಫಸ್ಟಿಗೆ ನೋಡಿರ್ಬೋದು ನೀವು, ಮೆಂತೆ ನೆನೆ ಇಟ್ಟಿದ್ದ ಮೆಂತೆನ ತಿನ್ನಾಕ್ತಿದ್ದೆ. ಯಾಕಂತಂದ್ರೆ ಈ ಬೊಜ್ಜು ಅಥವಾ ಓವರ್ ವೇಟ್ ಇರ್ತೈತಲ್ಲ, ಸ್ವಲ್ಪ ಅದು ಕರಗಬೇಕು ಅಂದ್ರೆ ಈ ರೀತಿ ಖಾಲಿ ಹೊಟ್ಟೆಲೇ ನಾವು ನೆನೆಸಿಟ್ಟಿರುವಂತಹ ಮೆಂತೆ ತಿನ್ನೋದ್ರಿಂದ ಸ್ವಲ್ಪ ಕಂಟ್ರೋಲಿಗೆ ಬರ್ತದಂತ ಹೇಳಿ ಈ ರೀತಿ ಬೆಳಿಗ್ಗೆ ಖಾಲಿ ಹೊಟ್ಟೆಲಿ ಅದನ್ನು ತಿನ್ನಬೇಕು. ಒಂದು ಕಾಲು ಚಮಚ ನೆನೆ ಇಟ್ಟಿರ್ತೀನಿ, ಅದನ್ನು ಖಾಲಿ ಹೊಟ್ಟೆಲೇ ತಿಂತೀನಿ ಬೆಳಿಗ್ಗೆ. ಅದಾದಮೇಲೆ ನಂದು ನಾಷ್ಟ ಎಲ್ಲ ಮುಗಿಸಿ ಕ್ಲೀನಿಂಗ್ ಸ್ಟಾರ್ಟ್ ಮಾಡೀನಿ. ಅಕ್ಷನ್ ಕಬೋರ್ಡೆಲ್ಲ ಫುಲ್ ಕ್ಲೀನ್ ಇಡಬೇಕಾಗಿತ್ತು, ಯಾಕಂದ್ರೆ ಹಾಗೆ ಊರಿಗೆ ಹೋಗಬೇಕಾದ್ರೆ ಎಲ್ಲ ಸಾಮಾನು ತೊಗೊಂಡು ಹಾಗೆ ಎಲ್ಲ ಕಚಿಪಿಚಿ ಮಾಡೋಗಿದ್ಲು, ಅದನ್ನೆಲ್ಲ ಕ್ಲೀನಾಗಿ ಇಟ್ಟೀನಿ. ಅದ್ರ ಜೊತೆಗೆ ನಮ್ಮ ಮನೆಯವ್ರ ಬಟ್ಟೆ ಕೂಡ ಸ್ವಲ್ಪ ಇಸ್ತ್ರಿಗೆ ಯಾವ್ಯಾವ ಬಟ್ಟೆ ಕೊಡಬೇಕು ಮತ್ತು ಉಳ್ಕಿದೆಲ್ಲ ಟೀ ಶರ್ಟ್ಸ್ ಯಾವುವು ಅದಾವೆಲ್ಲ ನೀಟಾಗಿ ಇಡಬೇಕಾಗಿತ್ತು. ಈ ರೀತಿ ಮನೆ ಕೆಲಸ ಸ್ವಲ್ಪ ಕಡಿಮೆ ಇದ್ದಾಗ ಎಕ್ಸ್ಟ್ರಾ ಈ ರೀತಿ ಕೆಲಸ ಮಾಡ್ಕೋತೀನಿ. ಹನ್ನೆರಡು ಒಂದು ಗಂಟೆ ತನಕ ನಮ್ಮ ಮನೆಯವ್ರು ಹೋಗೋ ತನಕ ಅಂತೂ ನನಗೆ ಓದೋಕ್ಕಾಗಲ್ಲ, ನಾ study ಮಾಡೋಕ್ಕಾಗಲ್ಲ, ನಡುವೆ ಏನಾರ ಕೆಲಸ ಇದ್ದೇ ಇರ್ತಾವು. ಅದಕ್ಕೋಸ್ಕರ ಈ ರೀತಿಯಾಗಿ ಎಕ್ಸ್ಟ್ರಾ ಕೆಲಸಗಳನ್ನು ಮಾಡ್ಕೋತೀನಿ. ಅವ್ರು ಹೋದಾದಮೇಲೆ study ಅಥವಾ ಮ್ಯಾಲಿನ ಕೆಲಸ ಏನು ಸ್ಟಿಚಿಂಗ್ ಆಗಿರ್ಬೋದು, ಮ್ಯಾಲಿನ ರೂಮ್ ಕ್ಲೀನ್ ಆಗಿರ್ಬೋದು, ಅದು ಸ್ಟಾರ್ಟ್ ಆಗ್ತೈತಿ. ಬಟ್ ಅವರು ಹೋಗೋತನ ಅಂತೂ ಕೆಳಗೆ ಇರ್ತೀನಿ. ಅವ್ರದ್ದೆಲ್ಲ ಬಟ್ಟೆ ಎಲ್ಲ ಮಡಚಿ ನೀಟಾಗಿ ಏಡಾಕ್ತೀನಿ. ಮತ್ತು ಬಹಳಷ್ಟು ಜನ ಕೇಳಾಕ್ತಿದ್ರಿ, ನಿದ್ದೆ ಬರ್ತೈತಿ ಓದಬೇಕಾದ್ರೆ ಮತ್ತು ನೆಶಿಗ್ನಾಗ ಎದ್ರೂ ಕೂಡ ನಿದ್ದೆ ಬರ್ತದೆ ಅಂಥೇಳಿ. ನಿದ್ದೆ ಮಾಡಿ ಅದೇ ಎದ್ದಿರ್ತೀವಂದ್ರೂ ಈ ರೀತಿಯಾಗಿ ತೂಕುಡ್ಕಿ ಬರೋದು ಮತ್ತು ಜೋರು ನಿದ್ದೆ ಬರೋದು ಆಗ್ತಿರ್ತೈತಿ ನೆಶಿಗ್ನಾಗಾಗಲಿ ಮಧ್ಯಾಹ್ನ ಆಗಲಿ. ಯಾಕಂದ್ರೆ ಹೆಣ್ಮಕ್ಳಿಗೆ ಸ್ವಲ್ಪ ಟಯರ್ಡ್ ಜಾಸ್ತಿ ಆಗಿರೋ ಆಗಿರ್ತೈತಲ್ಲ, ಹೀಗಾಗಿ ಬಾಡಿ ಅಷ್ಟು ಸಾಥ್ ಕೊಡೋಂಗಿಲ್ಲ ಅಭ್ಯಾಸ ಮಾಡಬೇಕಾದ್ರೆ. ಆದ್ರೆ ನಾವು ರೂಢಿ ಮಾಡ್ಕೋಬೇಕು. ಯಾವ ರೀತಿಯಾಗಿ ಅಂತಂದ್ರೆ, ನಾನು ಯಾವ ರೀತಿ ಮಾಡ್ತೀನಿ ಅಂತಂದರೆ, ಈಗ ಒಬ್ಬರು ಮೆಸೇಜ್ ಮಾಡಿದರು ನಾಲ್ಕೂವರೆ ಗಂಟೆಗೆ ಏಳ್ತೀನಿ ಅಂಥೇಳಿ. ನಾಲ್ಕೂವರೆ ಗಂಟೆಗೆ ಎದ್ದಿರ್ತೀರಲ್ಲ, ಫ್ರೆಶ್ ಆಗಿ ಸ್ವಲ್ಪ ಫ್ರೆಶ್ ಆಗಿ ಕೂಡತನ ಅಲ್ಲಿ ಒಂದು ಸ್ವಲ್ಪ ನೀವು ಎದ್ದ ತಕ್ಷಣ ಓದಕ್ಕೆ ಕೊಡೋಕ್ಕಾಗಲ್ಲ. ಸ್ವಲ್ಪ ಫ್ರೆಶ್ ಆದ್ರಿ ಅಂತಂದ್ರೆ ಮುಖ ತೊಳ್ಕೊಳ್ಳೋದು, ಬ್ರಷ್ ಮಾಡೋದು ಮಾಡಿದ್ರಿ ಅಂತಂದ್ರೆ ಅಲ್ಲೊಂದು ಅರ್ಧ ತಾಸು ನಿಮಗೆ ಕವರ್ ಆಗ್ತತಿ. ಮತ್ತು ಮಿಡಲಲ್ಲಿ ನಿದ್ದೆ ಬಂತಂದ್ರೆ ಒಂದು ಐದು ನಿಮಿಷ ಕೆಲಸ ಚೇಂಜ್ ಮಾಡ್ಕೊರಿ. ಅಭ್ಯಾಸ ಮಾಡೋದನ್ನು ಬಿಟ್ಟು ಏನಾರ ಕಸ ಹುಡ್ಗೋದಾಗಿರ್ಬೋದು, ಇಲ್ಲಾಂದ್ರೆ ಒಂದು ಕಪ್ ಟೀ ಮಾಡ್ಕೊಳ್ಳೋದು, ಈ ರೀತಿ ಎದ್ದು ಹೋಗ್ಬಿಡ್ಬೇಕು. ಆ ಪ್ಲೇಸನ್ನು ಬಿಟ್ಟು ಎದ್ದು ಹೋಗ್ರಿ, ಒಂದು ಐದು ನಿಮಿಷ ಟೀ ಮಾಡ್ಕೊಂಡು ಕುಡಿದು ಮತ್ತು ಅಭ್ಯಾಸಕ್ಕೆ ಕೂಡ್ರಿ. ಮತ್ತೊಂದು ಅರ್ಧ ಗಂಟೆ ಜಗ್ತೈತಿ. ಮತ್ತು ಏನಾದರೂ ಮತ್ತೆ ನಿದ್ದೆ ಬರಾಕ್ತಂದ್ರೆ ಮತ್ತು ಬೇರೆ ಏನಾದರೂ ಕೆಲಸ, ಬುಕ್ ಜೋಡಿಸ್ಕೊಳ್ಳೋದಾಗಿರ್ಬೋದು, ಬಟ್ಟೆ ಮಡಚಿಡೋದಾಗಿರ್ಬೋದು, ಏನಾದರೂ ಸಣ್ಣ ಸಣ್ಣ ಕೆಲಸ ಇರ್ತಾವೆ ಹೆಣ್ಮಕ್ಳಿಗೆ, ಇರಲ್ಲ ಅಂತಲ್ಲ, ಆ ಕೆಲಸವನ್ನು ಮಾಡಬೇಕು. ಆವಾಗ ಮತ್ತೆ ಒಂದು ಐದು ನಿಮಿಷ ಆದಮೇಲೆ ಮತ್ತು ನಿದ್ದೆ ಹೋಯಿತು ಒಂಚೂರು ಅಂತಂದ್ರೆ ಮತ್ತೆ ಅಭ್ಯಾಸಕ್ಕೆ ಕೂಡಬೇಕು. ಈ ರೀತಿ ನಾವು ಒಂದು ವಾರ ಕಂಟ್ರೋಲ್ ಮಾಡೋದ್ರಿಂದ, ಕಂಟ್ರೋಲ್ ಮಾಡಲೇಬೇಕು, ಕಂಟ್ರೋಲ್ ಮಾಡಲಿಲ್ಲ ಅಂತಂದ್ರೆ ಆಗಂಗಿಲ್ಲ. ಈ ರೀತಿ ಕಂಟ್ರೋಲ್ ಮಾಡಿಕೊಂಡು ಒಂದು ಸ್ವಲ್ಪ ಒಂದು ಹದಿನೈದು ನಿಮಿಷದ ಮೆಡಿಟೇಷನ್ ಕೂಡ ಮಾಡ್ಬೋದು. ಒಂದೊಂದು ಸರ್ತಿ ಮೆಡಿಟೇಷನ್ ಮಾಡಬೇಕಾದ್ರೆ ನಿದ್ದೆ ಜೋರು ಹತ್ಬಿಡ್ತೈತೆ, ಅದನ್ನು ಕಂಟ್ರೋಲ್ ಆಗಲ್ಲ. ಈ ರೀತಿ ಸ್ವಲ್ಪ ಕೆಲಸ ಚೇಂಜ್ ಮಾಡೋದ್ರಿಂದ, ವರ್ಕ್ ಚೇಂಜ್ ಮಾಡೋದ್ರಿಂದ ನಿದ್ದೆ ಕಂಟ್ರೋಲ್ ಮಾಡ್ಬೋದು ಅಂಥೇಳಿ ನನ್ನ ಅನುಭವ. ನಾನು ಇದೇ ರೀತಿಯಾಗಿ ಮಾಡೀನಿ, ಅದಕ್ಕೋಸ್ಕರ
ಪಟ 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 ಬುಕ್ಕ ತೊಗೊಂಡು ಕುಂತ್ಬಿಡೋಣ ಈಗ ಅಭ್ಯಾಸಕ್ಕೆ. ಇದು ಶೈಕ್ಷಣಿಕ ಮನೋವಿಜ್ಞಾನ ಪ್ರಶ್ನಾಕೋಶ ಅಂಥೇಳಿ ಬಹು ಆಯ್ಕೆಯ ಪ್ರಶ್ನೆಗಳ ಬಗ್ಗೆ ಐತಿ. ಇದನ್ನಿನ್ನ ಯೂಸ್ ಮಾಡಿಲ್ಲ, ಜಸ್ಟ್ ಒಂದು ಲೆಸನ್ ಅಷ್ಟೇ ನೋಡಿದ್ದೆ. ಚಲೋ ಐತಿ ಬುಕ್ಕ. ಬಟ್ ಇದು ರಿವಿಷನ್ ಸ್ಟಾರ್ಟ್ ಮಾಡ್ತೀನಲ್ಲ, ಅವಾಗ ಇದನ್ನು ಯೂಸ್ ಮಾಡ್ಕೋತೀನಿ. ಮೊದಲಿಗೆ ಈಗ ಇನ್ನೊಂದು ಎರಡು ಲೆಸನ್ ಉಳ್ದವು ಇನ್ಕಂಪ್ಲೀಟ, ಅದನ್ನು ಪೂರ್ತಿ ಕಂಪ್ಲೀಟ್ ಮಾಡಿಕೊಂಡು ಶೈಕ್ಷಣಿಕ ಮನೋವಿಜ್ಞಾನ ವಾಮದೇವಪ್ಪರ ಪುಸ್ತಕ ಇದು ಮುಗಿಲಕ್ಕೆ ಬಂದೈತಿ, ಇನ್ನೊಂದು ಸ್ವಲ್ಪ ಪೇಜ್.
ಅದಾವಷ್ಟೇ, ಇಷ್ಟಿಲ್ಲ. ಇಷ್ಟು ಪೇಜ್ ಅದಾವು. ಇವತ್ತು ಫುಲ್ ಕಂಪ್ಲೀಟ್ ಮಾಡಬೇಕು ಅಂತ ಅನ್ಕೊಂಡಿನಿ. ನೋಡೋಣ ಏನಾಗ್ತೈತಿ. ಸ್ಟಾರ್ಟ್ ಮಾಡ್ತೀನಿ ನಾನು. ರೂಮ್ ಫುಲ್ ಮೆಸ್ಸಿ ಆಗೈತಿ, ಬಟ್
ಅದನ್ನೆಲ್ಲ ಬಿಟ್ಟು ಮೊದಲಿಗೆ ಒಂದು ಸ್ವಲ್ಪ ಹೊತ್ತು study ಮಾಡಿದಾದಮೇಲೆ ನೆಕ್ಸ್ಟ್ ಸ್ವಲ್ಪ ನಡು ಮಿಡಲ್ ರೆಸ್ಟ್ ತಗೋಬೇಕಲ್ಲ, ಆ ಟೈಮಲ್ಲಿ ಫುಲ್ ಕ್ಲೀನ್ ಮಾಡ್ಕೋತೀನಿ. ಅದನ್ನು ಕೂಡ ವಿಡಿಯೋ ಮಾಡಿ ತೋರಿಸ್ತೀನಿ, ಯಾವ ರೀತಿ ರೂಮ್ ಆಗೈತಿ, ಅದನ್ನು ಯಾವ ರೀತಿ ಕ್ಲೀನ್ ಮಾಡ್ತೀನಿ ಅಂತೇಳಿ ಅದನ್ನು ಕೂಡ.
ತೋರಿಸ್ತೀನಿ.
ಕೆಳಗಿಂದೆಲ್ಲ ಕೆಲಸ ಮುಗಿಸಿ ನಾನು ಓದಕ್ಕೆ ಕೂಡ್ಬೇಕು ಅನ್ನೋಷ್ಟಿಗೆ ಒಂದೂವರೆ ಗಂಟೆ ಆಗಿತ್ತು. ಈಗೆಲ್ಲ ಓದ್ಕೋತ ಕುಂತೀನಿ. ಒಂದೂವರೆಯಿಂದ ಎಷ್ಟಾಗ್ತೈತೆ ನೋಡಬೇಕು. ಒಂದು ಎರಡು ಗಂಟೆ ಆದರೂ study ಮಾಡಬೇಕು. ಮತ್ತು ಇವತ್ತು ಬರೀ ಸೈಕಾಲಜಿನೇ study ಮಾಡ್ಬೇಕು ಅಂದ್ಕೊಂಡೀನಿ. ಪೂರ್ತಿಯಾಗಿ ಇವತ್ತು ಮುಗಿಸ್ಬೇಕು ಅಂತ ಅಂದ್ಕೊಂಡೀನಿ. ಇನ್ನೊಂದು ಐವತ್ತು ಪೇಜ್ ಐಸ್ ಐತೆ ಅಷ್ಟೇ, ಆದ್ರೆ ಆಗ್ತೈತೆ ಇಲ್ಲ ಗೊತ್ತಿಲ್ಲ. ಸ್ವಲ್ಪ ಟಾಪಿಕ್ ವ್ಯಕ್ತಿತ್ವ ಅನ್ನೋ ಪಾಠ ಸ್ವಲ್ಪ ಡೀಟೇಲಾಗಿ ಓದಬೇಕು. ಅದರಲ್ಲಿ ಬಹಳಷ್ಟು ವೈಯಕ್ತಿಕ ವ್ಯಕ್ತಿತ್ವಕ್ಕೆ ಸಂಬಂಧಪಟ್ಟಂತಹ ಬೇರೆ ಬೇರೆ ಸೈಕಾಲಜಿಸ್ಟ್ ಬರೆದಿರುವಂತಹ ಆಯಾಮಗಳಾಗಿರ್ಬೋದು ಮತ್ತು ವಿಧಗಳು, ವ್ಯಕ್ತಿತ್ವದ ವಿಧಗಳಾಗಿರ್ಬೋದು, ಬಹಳಷ್ಟು ಜನರ ಕೊಡುಗೆಗಳನ್ನು ಅದರಲ್ಲಿ ಕೊಟ್ಟಾರ. ಹೀಗಾಗಿ ಸ್ವಲ್ಪ ಡೀಟೇಲಾಗಿ ಓದಿ ನೋಟ್ಸ್ ಮಾಡ್ಕೋಬೇಕು. ಅದಕ್ಕೋಸ್ಕರ ಸ್ವಲ್ಪ ಟೈಮ್ ಜಾಸ್ತಿ ಹಿಡಿಯಾಗ್ತೈತಿ. ಒಂದು ಒಂದು ಪೇಜ್ ನಾನು ಡೀಟೇಲಾಗಿ ಓದಿ ಬರ್ಕೋಬೇಕು ಅಂದ್ರೆ ಒಂದು ಐದು ನಿಮಿಷ ಆದರೂ ಹಿಡಿತೈತಿ, ಐದು ನಿಮಿಷ ಆದ ಮೇಲೇ ಹಿಡಿತೈತಿ. ಅದಕ್ಕೋಸ್ಕರ ಇವತ್ತು ಮುಗೀತದ ಇಲ್ಲ ಗೊತ್ತಿಲ್ಲ ಸೈಕಾಲಜಿ, ಆದಷ್ಟು ಟ್ರೈ ಮಾಡ್ಬೇಕಂತ ಅಂದ್ಕೊಂಡೀನಿ. ಇವತ್ತು ಮುಗಿಲಿಲ್ಲ ಅಂದ್ರೆ ನಾಳೆ ಕಂಪಲ್ಸರಿ ಮುಗಿಸ್ಲೇಬೇಕು. ನಾನು ಅಂದ್ಕೊಂಡಿದ್ದು ಟಾರ್ಗೆಟ್ ನಂದು ಮಾರ್ಚ್ ಮೂವತ್ತೊಂದರ ತನಕ ಮುಗಿಸ್ಬೇಕು ಅಂತ ಅಂದ್ಕೊಂಡಿದ್ದೆ. ಬಟ್ ನೋಡೋಣ ಆಗ್ತದೆ ಇಲ್ಲ ಗೊತ್ತಿಲ್ಲ. ಯಾಕಂದರೆ ರೂಮ್ ಕೂಡ ಭಾಳ ಹೊಲಸಾಗೈತಿ, ಅದನ್ನು ಕೂಡ ಕ್ಲೀನ್ ಮಾಡ್ಕೋಬೇಕು. ಮತ್ತು ರೂಮ್ ಕ್ಲೀನ್ ಮಾಡ್ಕೋತ ಕುಂತ್ನಿ ಅಂದ್ರೆ ಆಮೇಲೆ study ಆಗಲ್ಲ. ಒಂದೆರಡು ತಾಸು study ಮಾಡಿ ಆಮೇಲೆ ಕ್ಲೀನ್ ಮಾಡ್ಕೋತ ಕೂಡೋಣ ಅಂಥೇಳಿ study ಮಾಡ್ಕೋತ ಕುಂತೀನಿ. ಒಂದೂವರೆಯಿಂದ ಮೂರುವರೆ ತನಕ ನಾನು study ಮಾಡಿದೆ. ಮಧ್ಯಾಹ್ನ ಒಂದು ಎರಡು ಗಂಟೆದು study ಆಯಿತು. ಅದಾದಮೇಲೆ ಕಸ್ಟಮರ್ ಬಂದಿದ್ದರು, ಹೀಗಾಗಿ ಜಾಸ್ತಿ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಒಮ್ಮೆ ಈವ್ನಿಂಗ್ ಟೈಮಲ್ಲಿ ವಿಡಿಯೋ ಮಾಡಾಕ್ತೀನಿ. ಆರು ಗಂಟೆ ಆಗಿರ್ಬೋದು ದೀಪ ಹಚ್ಚೋ ಟೈಮ. ಆರು ಗಂಟೆಗೆ ಮತ್ತು ಕಸ ಎಲ್ಲ ಗುಡಿಸಿ ನಮ್ಮ ಮನೆಯವ್ರು ಕೂಡ ಬಂದಿದ್ದರು, ಅವ್ರಿಗೆ ಟೀ ಮಾಡಿಕೊಟ್ಟು ಈಗ ವಿಭೂತಿ ಹಚ್ಕೊಂಡು ದೀಪ ಹಚ್ಚಾಕತ್ತೀನಿ. ಇವತ್ತು ಕ್ಲೀನಿಂಗ್ಗೆ ಸ್ವಲ್ಪ ಜಾಸ್ತಿ ಟೈಮ್ ಕೊಟ್ಟಂಗಾಯಿತು. ಬೆಳಿಗ್ಗೆ ಟೈಮಲ್ಲಿ ಕೆಳಗಿಂದೆಲ್ಲ ಕ್ಲೀನ್ ಆಯಿತು, ಅಕ್ಷುನ್ ಕಬೋರ್ಡ ಮತ್ತು ನಮ್ಮ ಮನೆಯವ್ರ ಕಬೋರ್ಡ. ಈಗ ಸಂಜೆ ಟೀ ರೆಡಿ ಆಗ್ತೈತಿ. ನಮ್ಮ ಮನೆಯವ್ರಿಗೆ, ನಮ್ಮ ಮನೆಯವ್ರದ್ದಾಗೈತಿ, ನಮ್ಮ ಮಾವವ್ರಿಗೆ ಮತ್ತು ಅತ್ತೆಯವ್ರಿಗೆ. ಅವ್ರಿಗೆ ಶುಗರ್ಲೆಸ್ ಟೀ ಮಾಡಬೇಕು, ಇಲ್ಲಾಂದ್ರೆ ಬೆಲ್ಲ ಹಾಕಿ ಮಾಡ್ತೀವಿ, ಸಕ್ಕರೆ ಹಾಕಂಗಿಲ್ಲ. ಶುಗರ್ ಇರೋದ್ರಿಂದ ನಾನು ಬೆಲ್ಲ ಹಾಕಿ ಟೀ ಮಾಡಾಕತ್ತೀನಿ. ಸಂಜೆ ಅಡುಗೆ ಕೂಡ ಐತಿ. ಇವತ್ತು ಬೆಳಿಗ್ಗೆ ಏನೂ ಜಾಸ್ತಿ ಮಾಡಿರಲಿಲ್ಲ ಅಡುಗೆ, ಇವತ್ತು ಅಡುಗೆ ಕೂಡ ಮಾಡಬೇಕು. ಅದ್ರ ಜೊತೆಗೆ ಅಭ್ಯಾಸನೂ ಆಗಬೇಕು ಮತ್ತು ಮ್ಯಾಲಿನ ರೂಮ್ ಕ್ಲೀನಿಂಗ್ ಆಗಬೇಕು. ಇಷ್ಟು ಕೆಲಸ ಅದಾವು. ಆರಿಂದ ಹನ್ನೆರಡರ ತನಕ ಟೈಮ್ ಐತಿ. ಇಷ್ಟರೊಳಗೆ ಏನೇನು ಮಾಡಬೇಕು ಅಂಥೇಳಿ ಹಾಗೆ ಟೀ ಮಾಡ್ಕೋತಾ ಪ್ಲ್ಯಾನ್ ಹಾಕ್ಕೊಳಕ್ತಿದ್ದೆ. ಈ ಇಷ್ಟು ಕ್ಲೀನಿಂಗಿಗೆ ಇಷ್ಟು ಟೈಮ ಮತ್ತು ಓದೋದಕ್ಕೆ ಇಷ್ಟು ಟೈಮ, ಈ ರೀತಿ ತಲೆ ಒಳಗೇ ಒಂದು ಪ್ಲ್ಯಾನ್ ಹಾಕೋತಿರ್ತೀನಿ ನಾನು ಯಾವುದೇ ಮುಂದಿನ ಕೆಲಸ ಮಾಡಬೇಕಾದ್ರೆ.
ಮತ್ತು ಬಹಳಷ್ಟು ಜನ ಸಪೋರ್ಟ್ ಮಾಡಾಕ್ತೀರಿ. ಈ ಎಲ್ಲ ವಿಡಿಯೋಸ್ಗಳು ಗೃಹಿಣಿಯರಿಗೆ ಹೆಲ್ಪ್ ಆಗ್ತಾವಂತ ಅಂದ್ಕೊಂಡಿನಿ. ಕೆಲವೊಂದಿಷ್ಟು ಜನ ಬರೀ study vlog ಬೇಡ, ಅದ್ರ ಜೊತೆಗೆ ನಿಮ್ಮ ಕೆಲಸದ ವ್ಲಾಗ್ನು ಕೂಡ ತೋರಿಸ್ರಿ ಅಂತಂದಿದ್ದಕ್ಕೆ ಈ ರೀತಿಯಾಗಿ ಎರಡೂ ಮಿಕ್ಸ್ ಮಾಡಿ study ಜೊತೆಗೆ ನನ್ನ ಕೆಲಸದ ರೊಟೀನನ್ನು ಕೂಡ ತೋರಿಸ್ತಿರ್ತೀನಿ. ಬೇಕಿದ್ರೆ not interested person ಇದ್ರಿ ಅಂತಂದ್ರೆ ಸ್ವಲ್ಪ ಸ್ಕಿಪ್ ಮಾಡಿ ಓದೋದು ಎಲ್ಲಿ ಬರ್ತದಲ್ಲ ಅಲ್ಲಿ ನೀವು ಕ್ಲಿಕ್ ಮಾಡಿ ನೋಡ್ಬೋದು. ಸ್ವಲ್ಪ ಇದು ಲೆಂಗ್ದಿ ಆಗ್ತಿರ್ಬೋದು ಇವತ್ತಿನ ವಿಡಿಯೋ.
ಸ್ವಲ್ಪ ಓದೋದು ಮುಗಿಸೀನಿ. Psychology one two hours study ಮಾಡಿದೆ. ಅದಾದಮೇಲೆ ಸ್ವಲ್ಪ ರೂಮ್ ಭಾಳ ಹೊಲಸಾಗೈತಿ. ಈ ಹಬ್ಬದ ಗದ್ದಲ್ನಾಗ ಒಟ್ಟ ಕ್ಲೀನ್ ಮಾಡಿಲ್ಲ. ಹೀಗಾಗಿ ಒಂದು ಸರ್ತಿ ತೋರಿಸ್ಬಿಡ್ತೀನಿ ನಿಮಗೆ ಯಾವ ರೀತಿ ರೂಮ್ ಆಗ್ಯದ ಅಂತ ಹೇಳಿ. ಇನ್ನೂ ಬಟ್ಟೆ ಹೊರಗಡೆ ಇಟ್ಟೀನಿ, ಅವೆಲ್ಲ ತಂದು ಮಡಚಿಡಬೇಕು. ಈ ರೀತಿ ಆಗೈತಿ ರೂಮೆಲ್ಲ. ಇದನ್ನೆಲ್ಲ ಸ್ವಲ್ಪ ನಾ ಕ್ಲೀನ್ ಮಾಡ್ಕೋತೀನಿ.
ಮೊದಲಿಗೆ ಹಾಸಿಗೆ ಎಲ್ಲ ಒಂದು ಸೈಡ್ ಇಟ್ಬಿಡ್ತೀನಿ, ಇಲ್ಲಾಂದ್ರೆ ಕ್ಲೀನ್ ಮಾಡ್ಕೊಳಕ್ ಆಗಂಗಿಲ್ಲ.
ಎಲ್ಲರೂ ಅವ್ರವ್ರದ್ದೇ ಆದ ರೀತಿಯಲ್ಲಿ ಕ್ಲೀನಿಂಗನ್ನು ಮಾಡ್ಕೋತಿರ್ತಾರೆ. ನಾನು ಯಾವಾಗಲೂ ಮೊದಲಿಗೆ ಸ್ಟಾರ್ಟ್ ಮಾಡೋದು ಕಿಟಕಿಯಿಂದ. ಬೆಡ್ಶೀಟ್ ಚೇಂಜ್ ಮಾಡ್ತಿರ್ತೀನಲ್ಲ, ಅದಕ್ಕಿಂತಲೂ ಮುಂಚೆನೇ ಮೊದಲಿಗೆ ಕಿಟಕಿಯನ್ನೆಲ್ಲ ಒರೆಸ್ಕೊಂಬಿಡ್ತೀನಿ. ಇಲ್ಲಾಂದ್ರೆ ಹೊಸ ಬೆಡ್ಶೀಟ್ ಹಾಕಿದ ಅಂದ್ರೆ ಒಗ್ದಿದ್ದ ಬೆಡ್ಶೀಟ್ ಹಾಕಿದಾದ್ಮೇಲೆ ಜಾಡಿಸ್ಕೊಳ್ಳೋದ್ರಿಂದ, ಕಿಟಕಿಯೆಲ್ಲ ಒರೆಸ್ಕೊಳ್ಳೋದ್ರಿಂದ ಅದ್ರ ಮೇಲೆಲ್ಲ ಧೂಳು ಬೀಳ್ತೈತಿ. ಮತ್ತು ಈಗ ಬೆಡ್ಶೀಟ್ ತೆಗೆದು ಜಾಡಿಸಿದ್ವಿ ಅಂತಂದ್ರೆ ಗಾದಿಗೆಲ್ಲ ಹತ್ಕೊಂಡ್ಬಿಡ್ತೈತಿ. ಇನ್ನು ಬೆಡ್ಶೀಟ್ ಕ್ಲೀನ್ ಮಾಡ್ಕೋಬೋದು, ಬೆಡ್ಶೀಟ್ ಮೇಲೆ ಬಿದ್ದರೆ. ಗಾದಿ ಮೇಲೆ ಬಿದ್ದರೆ ಕ್ಲೀನ್ ಮಾಡೋಕ್ಕಾಗಲ್ಲ. ಅದಕ್ಕೋಸ್ಕರ ಮೊದಲಿಗೆ ಬೆಡ್ಶೀಟ್ ಚೇಂಜ್ ಮಾಡ್ಬೇಕಾದ್ರೆ ಕಿಟಕಿ ಎಲ್ಲ ಕ್ಲೀನ್ ಮಾಡ್ಕೋತೀನಿ. ಅದಾದಮೇಲೆ ಬೇರೆ ಬೆಡ್ಶೀಟ್ ಹಾಕಿ ಅದ್ರ ಮೇಲೆಲ್ಲ ಬಟ್ಟೆ ಮತ್ತೇನಾರ ಸಾಮಾನೆಲ್ಲ ಇಟ್ಬಿಡ್ತೀನಿ. ಆಮೇಲೆ ಕಬೋರ್ಡ್ ಆಗಿರ್ಬೋದು ಮತ್ತು ಗ್ಲಾಸ್ ಆಗಿರ್ಬೋದು ನೀಟಾಗಿ ಕ್ಲೀನ್ ಮಾಡ್ಕೋತಾ ಹೋಗ್ತೀನಿ. ಬಟ್ಟೆ ಯಾವ್ಯಾವ ಮಡ್ಚೋದಾವೆಲ್ಲ ಒಂದು ಕಡೆ ಜೋಡಿಸಿ ಇಟ್ಬಿಟ್ಟಿನಿ. ಆಮೇಲೆ ಲಾಸ್ಟಿಗೆ ಅದಕ್ಕೆ ಟೈಮ್ ತೊಗೊಳ್ಳೋಣ. ಈಗ ಮೊದಲಿಗೆ ಗ್ಲಾಸೆಲ್ಲ ಕ್ಲೀನ್ ಮಾಡ್ಕೋತೀನಿ. ಭಾಳ ಹರಿವ್ಯಾವ ಬುಕ್ಸ್ಗಳೆಲ್ಲ. ಇಷ್ಟು ಬುಕ್ಸ್ಗಳಂತೂ ಓದೋಕ್ಕಾಗಲ್ಲ, ಯಾವ ಭಾಳ ಇಂಪಾರ್ಟೆಂಟ್ ಅದಾವು ಅವುಗಳನ್ನು ಅಷ್ಟೇ ಇಟ್ಕೊಂಡು ಉಳ್ಕಿದೆಲ್ಲ ನಾನು ಬೇರೆ ಕಡೆ ಶಿಫ್ಟ್ ಮಾಡಿಬಿಡ್ತೀನಿ. ಇಲ್ಲಾಂದ್ರೆ ಬರೀ ಬುಕ್ಸ್ಗಳನ್ನು ನೋಡೇ ಎದೆ ಒಡ್ದಂಗೆ ಆಗ್ತೈತಿ. ಇಷ್ಟೆಲ್ಲ ಬುಕ್ಸ್ಗಳು ಓದೋ ಅವಶ್ಯಕತೆ ಇಲ್ಲ ನಮ್ಗೆ. ಕನ್ನಡಕ್ಕೆ ವ್ಯಾಕರಣ ಮತ್ತು ಭಾಷಾ ಬೋಧನಾಶಾಸ್ತ್ರ ಮತ್ತು ಇಂಗ್ಲೀಷ್ ಕೂಡ ವ್ಯಾಕರಣ, ಗ್ರಾಮರ ಮತ್ತು ಪೆಡ್ಗೊಲಜಿ ಓದಬೇಕು, ಇಂಗ್ಲೀಷ್ ಪೆಡ್ಗೊಲಜಿ. ಮತ್ತು ಅದಾದಮೇಲೆ ಸೈಕೊಲಜಿ, ಸೈಕೊಲಜಿ ಅಂತೂ ವಾಮದೇವಪ್ಪ ಅವ್ರ ಪುಸ್ತಕ ಮತ್ತು ಇನ್ನೊಂದು ಕ್ವೆಶನ್ ಬ್ಯಾಂಕ್ ತೊಗೊಂಡಿನಿ. ಅದ್ರ ಜೊತೆಗೆ ಯೂಟ್ಯೂಬ್ ಚಾನಲ್ಸ್ಗಳು. ಕನ್ನಡ ಮತ್ತು ಇಂಗ್ಲೀಷಕ್ಕೆ ಯಾವುದೇ ರೀತಿಯಾದಂತಹ ಬುಕ್ಸ್ಗಳನ್ನು ನಾನು ರೆಫರ್ ಮಾಡಲ್ಲ, ಎಲ್ಲ ಯೂಟ್ಯೂಬ್ ಚಾನಲ್ ನೋಡೇ ರೆಫರ್ ಮಾಡ್ತೀನಿ ಮತ್ತು ಯೂಟ್ಯೂಬ್ ಚಾನಲ್ಗಳನ್ನೇ ಫಾಲೋ ಮಾಡ್ತೀನಿ. ಈಗ ಸೈಕಾಲಜಿ ಎರಡೇ ಬುಕ್ಸ್ ಬೇಕು. ಅದಾದಮೇಲೆ ಸೈನ್ಸ ಮತ್ತು ಮ್ಯಾಥ್ಸ್ಗಳಿಗೆ ಅಂತಲೂ ಮೊಬೈಲ್ನಲ್ಲೇ ಆ್ಯಪ್ ತೊಗೊಂಡು ಆ್ಯಪ್ ಹಾಕ್ಕೊಂಡಿನಲ್ಲ, ಅದಲ್ಲೇ ಅದರಲ್ಲೇ study ಮಾಡ್ತೀನಿ. ಹೀಗಾಗಿ ಜಾಸ್ತಿ ಬುಕ್ಸ್ಗಳು ಅವಶ್ಯಕತೆ ಇಲ್ಲ. ಒಂದು ಸ್ವಲ್ಪ ಮ್ಯಾಥ್ಸ್ಗಾಗಿ ಟೆಂತ್ ಮತ್ತು ಏಯ್ತ್ದು ಬುಕ್ಸ್ ಇಂಗ್ಲೀಷ್ ಅದಾವು, ಇಂಗ್ಲೀಷ್ ಮೀಡಿಯಮ್ದು. ನಾಳೆ ಯಾವ್ಯಾವ ಬುಕ್ಸ್ಗಳನ್ನಷ್ಟೇ ಇಟ್ಕೊಂಡು ತೋರಿಸ್ತೀನಿ ನಿಮಗೆ. ಉಳ್ಕಿದ್ದೆಲ್ಲ ತೆಗೆದ್ಬಿಟ್ಟಿನಿ, ಜಾಸ್ತಿ ಯಾವ ಬುಕ್ಸ್ಗಳನ್ನು ಇಟ್ಕೊಳಕ್ತಿಲ್ಲ.
ಒಂದು ಸರ್ತಿ ಮನೆಯೆಲ್ಲ ಚೆಂದಾಗಿ ಕಸ ಹುಡುಕೊಂಡಿನಿ. ಈಗ ಈಗ ಎಲ್ಲ ಸಾಮಾನು ನೀಟಾಗಿ ಇಟ್ಕೊಳ್ಬೇಕು. ಅದಕ್ಕಿಂತಲೂ ಮುಂಚೆ ಗ್ಲಾಸ್ ಒರೆಸ್ಕೊಂಬಿಡ್ತೀನಿ ಹಸಿ ಬಟ್ಟೆಲೆ. ಇಲ್ಲ ಅಂದ್ರೆ ಫಸ್ಟಿಗೆ ಹಸಿ ಬಟ್ಟೆಲೆ ಒರೆಸ್ಬಿಟ್ವಿ ಅಂತಂದ್ರೆ ಕಸ ಹುಡ್ಗೋಕ್ಕಿಂತ ಮುಂಚೆ ಮತ್ತೆ ಕಸ ಹುಡುಗಿದ್ರೆ ಧೂಳು ಕುಂತ್ಬಿಡ್ತೈತಿ. ಅದಕ್ಕೋಸ್ಕರ ಒಂದು ಸರ್ತಿ ಕ್ಲೀನ್ ಮಾಡ್ಕೊಂಡಿನಿ, ಒಂದು ಸರ್ತಿ ಹಾಗೆ ಒಣ ಬಟ್ಟೆಲೆ ಕ್ಲೀನ್ ಮಾಡ್ಕೊಂಡಿನಿ.
ಮೊದಲೊಂದ್ಸತಿ ಒಣ ಬಟ್ಟೆಗೆ ಕ್ಲೀನ್ ಮಾಡ್ಕೊಂಡಿನಿ, ಅದಾದ್ಮೇಲೆ ಕಸ ಗುಡಿಸಿ ಈಗ ಹಸಿ ಬಟ್ಟೆಗೆ ಕ್ಲೀನ್ ಮಾಡ್ಕೋತೀನಿ. ಇಲ್ಲ ಅಂದ್ರೆ ಹಾಗೆ ಕುಂತ್ಬಿಡ್ತೈತಿ, ಧೂಳು ಬಂದ್ಬಿಡ್ತೈತಿ ಮತ್ತೆ ಕಸ ಹುಡುಗಿದ್ರಂದ್ರೆ.
ನನ್ನ ಕಡೆ ಬಹಳಷ್ಟು ಬುಕ್ಸ್ಗಳದಾವು, ಬಟ್ ಅವುಗಳನ್ನೆಲ್ಲ ಇಟ್ಕೊಳ್ಳಲ್ಲ ಓದೋಕೆ. ಯಾಕಂದರೆ ಇಷ್ಟು ಬುಕ್ಸ್ಗಳನ್ನು ಓದೋಕ್ಕಾಗಲ್ಲ ಈ ಟಿ ಇ ಟಿಗೆ. ಎಷ್ಟು ಬೇಕೋ ಅಷ್ಟೇ ಬುಕ್ಸ್ಗಳನ್ನು ಇಟ್ಕೋತೀನಿ. ನನಗೆ ಸೈಕಾಲಜಿ ಮೇನ್ ಎರಡು ಬುಕ್ಸ್ ಅದಾವು, ಉಳ್ಕಿದೆಲ್ಲ ನಾನು ಯೂಟ್ಯೂಬ್ ಚಾನಲನ್ನೇ ನೋಡಿ study ಮಾಡ್ತೀನಿ. ಹೀಗಾಗಿ ಭಾಳ ಬುಕ್ಸ್ಗಳ ಅವಶ್ಯಕತೆ ಇಲ್ಲ ನನಗೆ. ಈ ಸದ್ಯಕ್ಕೆ ಯಾವ್ಯಾವ ಇಡ್ತೀನಿ ನಾಳೆ ವಿಡಿಯೋದೊಳಗೆ ನಿಮಗೆಲ್ಲ ತೋರಿಸ್ತೀನಿ ಯಾವ ಬುಕ್ಸ್ಗಳನ್ನಷ್ಟೇ ಇಟ್ಕೊಂಡಿನಿ ಅಂಥೇಳಿ. ಇದು ನಾನು ಹೋದ ಟಿ ಇ ಟಿಗೆ ಪಾಯಿಂಟ್ಸ್ ಮಾಡ್ಕೊಂಡಿರುವಂಥದ್ದು. ಯಾವ ರೀತಿ ಪಾಯಿಂಟ್ಸ್ ಮಾಡಿದ್ದೆ ಅಂಥೇಳಿ. ಅದು ಎದರಲ್ಲಿ ಮಾಡೀನಂದ್ರೆ ಫಾಲ್ದು ಕಾರ್ಡ್ ಇರ್ತದಲ್ಲ, ಫಾಲ್ದು ಫಾಲ್ ಜೊತೆ ಸೀರೆ ಫಾಲ್ ಜೊತೆ ಅದರಲ್ಲಿ ಮೇನ್ ಪಾಠಕ್ಕೆ ಸಂಬಂಧಪಟ್ಟಿದಂತಹ ಮೇನ್ ಪಾಯಿಂಟ್ಸ್ಗಳನ್ನಷ್ಟೇ ಬರೆದಿದ್ದೆ ಶಾರ್ಟ್ಕಟ್ಟಾಗಿ. ಅಂದ್ರೆ ಆ ಪಾಯಿಂಟ್ ನೋಡಿದ್ರೆ ಮುಂದಿನೆಲ್ಲ ನೆನಪು ಮಾಡ್ಕೊಳ್ಳೋದು. ಈ ರೀತಿಯಾಗಿ ನಾನು ರಿವಿಷನ್ ಮಾಡಿದ್ದೆ. ಅದನ್ನು ನಾಳಿನ ವಿಡಿಯೋದಲ್ಲಿ ನಿಮಗೆ ತೋರಿಸ್ತೀನಿ ಯಾವ ರೀತಿಯಾಗಿ ನೋಟ್ಸ್ ಮಾಡಿದ್ದೆ ಅಂಥೇಳಿ. ಹೆಲ್ಪ್ ಆಗ್ಬೋದು ಅಂಥೇಳಿ ಅಂದ್ಕೊಂಡೀನಿ, ನೋಡೋಣ. ನೋಡಿರಿ, ಇಷ್ಟೇ ಬುಕ್ಸ್ಗಳು, ಉಳ್ಕಿದೆಲ್ಲ ಬೇರೆ ಕಡೆ ಶಿಫ್ಟ್ ಮಾಡಿಬಿಡ್ತೀನಿ. ಅವೆಲ್ಲ ಅವಶ್ಯ ಇರಲಾರ್ದದಾವು. ಒಂದು ಅಟ್ಲಾಸ್ ಇಟ್ಕೊಂಡಿನಿ, ಅದು ಬಹುಶಃ ಏಯ್ತ್ ಕ್ಲಾಸಿಂದ ಇರ್ಬೋದು, ಅನೀಶಂದು ಏಯ್ತ್ ಆ್ಯಂಡ್ ಸೆವೆಂತ್ ಕ್ಲಾಸಿಂದು. ಈಗ ನಾವು ಸೋಷಿಯಲ್ ಸೈನ್ಸ್ ಅಥವಾ ಜಿಯೋಗ್ರಫಿ study ಮಾಡ್ತಿರ್ತೀವಲ್ಲ, ಅವಾಗ ಯೂಸ್ ಆಗ್ತೈತಿ, ಅದಕ್ಕೋಸ್ಕರ ಇಟ್ಕೊಂಡಿನಿ. ಈ ಸದ್ಯಕ್ಕೆ ಫಸ್ಟ್ ಪೇಪರಿಗೆ ಅಟ್ಲಾಸ್ ಅದು ಯೂಸ್ ಇಲ್ಲ, ಯಾಕಂದ್ರೆ ನಾನು ಹೆಚ್ಚು ಫೋಕಸ್ ಮಾಡಾಕ್ತಿದ್ದು ಫಸ್ಟ್ ಪೇಪರ್ ಫಸ್ಟ್, ಸೆಕೆಂಡ್ ಪೇಪರಿಗೆ ಅಷ್ಟು ಫೋಕಸ್ ಮಾಡಾಕ್ತಿಲ್ಲ. ಈಗ ರಾತ್ರಿ ಒಂಬತ್ತು ಗಂಟೆ ಆಗೈತಿ, ಮತ್ತು ರಾತ್ರಿ ಅಡುಗೆ ಮಾಡಬೇಕು. ನೋಡಿರಿ, ಇಷ್ಟು ಕ್ಲೀನ್ ಆಗೈತಿ, ಗ್ಲಾಸ್ಗಳಾಗೈತಿ, ಮತ್ತು ಬಟ್ಟೆಗಳೆಲ್ಲ ಮಡಚಿಡಬೇಕು. ಮೊದಲಿಗೆ ಅಡುಗೆ ಮಾಡಿ ಊಟ ಅದೆಲ್ಲ ಮುಗಿಸ್ಕೊಂಡು ಬಂದು ರಾತ್ರಿ ಮತ್ತು ಎಲ್ಲ ಫೋಲ್ಡ್ ಮಾಡಿಡ್ತೀನಿ. ಕೆಳಗಡೆ ಅನೀಶನ್ ಫ್ರೆಂಡ್ಸ್ ಎಲ್ಲ ಕುಂತು study ಮಾಡಾಕ್ತಿದ್ರು. ಒಂಬತ್ತು ಒಂಬತ್ತುವರೆಯಿಂದ ನನ್ನ ಡಿನ್ನರ್ ರೊಟೀನ್ ಸ್ಟಾರ್ಟ್ ಮಾಡೀನಿ. ಈಗ ಚಪಾತಿ ಮಾಡಬೇಕಾಗಿತ್ತು. ಬೆಳಿಗ್ಗೆ ಏನು ಚಪಾತಿ ರೊಟ್ಟಿ ಏನೂ ಮಾಡಿಲ್ಲ, ತಾಲಿಪಟ್ಟಿ ಮಾಡಿದ್ವಿ. ಮಧ್ಯಾಹ್ನ ಸ್ವಲ್ಪ ಗಂಡ್ಮಕ್ಳೆಲ್ಲ ಹೊರಗಡೆ ಹೋಗಿದ್ರು, ಯಾಕಂದ್ರೆ ಇವತ್ತು ರಂಜಾನ್ ಅಲ್ಲ, ಅವ್ರ ಫ್ರೆಂಡ್ಸ್ ಎಲ್ಲ ಹೊರಗಡೆ ಊಟಕ್ಕೆ ಕರೆದಿದ್ರು, ಹೀಗಾಗಿ ಹೊರಗಡೆ ಹೋಗಿದ್ರು. ಜಾಸ್ತಿ ಏನೂ ಇವತ್ತು ಅಡುಗೆ ಮಾಡಿರಲಿಲ್ಲ. ಹೀಗಾಗಿನೇ ಸ್ವಲ್ಪ ಇವತ್ತು ಕ್ಲೀನಿಂಗಿಗೆ ಟೈಮ್ ಕೊಟ್ಟಿದ್ದು. ಕೆಳಗಡೆದು ಕ್ಲೀನ್ ಆಗಿರ್ಬೋದು ಮತ್ತು ಮೇಲ್ಗಡೆದು ಬೆಡ್ರೂಮ್ ಕ್ಲೀನ್ ಆಗಿರ್ಬೋದು. ಈಗ ಚಪಾತಿ ಹಿಟ್ಟು ನಾದಿ ರೆಡಿ ಮಾಡಿ ಇಟ್ಕೊಂಡೀನಿ. ಪಲ್ಯ ಕೂಡ ಮಾಡಬೇಕು. ಇವತ್ತು ಬದ್ನಿಕಾಯಿ ಪಲ್ಯ ಮಾಡಬೇಕಂತ ಅಂದ್ಕೊಂಡೀನಿ. ಇದು ಉತ್ತರ ಕರ್ನಾಟಕದ ಸ್ಪೆಷಲ್ ಪಲ್ಯ ನೋಡಿರಿ, ಬದ್ನಿಕಾಯಿ. ಯಾವ ರೀತಿ ಮಾಡ್ತೀನಿ ಅಂಥೇಳಿ ಸಪ್ರೇಟ್ ವಿಡಿಯೋ ಮಾಡಿ ಕೂಡ ಹಾಕ್ತೀನಿ, ಇಂಟ್ರೆಸ್ಟ್ ಇರೋರು ನೋಡ್ಬೋದು. ಒಂದು ನಾಲ್ಕೇ ಬದ್ನಿಕಾಯಿ ತೊಗೊಂಡಿನಿ, ಯಾಕಂದರೆ ರಾತ್ರಿ ಜಾಸ್ತಿ ಉಣೋರು ಯಾರೂ ಇಲ್ಲಲ್ಲ, ಅದಕ್ಕೋಸ್ಕರ.
ಈ ರೀತಿ ಒಮ್ಮೊಮ್ಮೆ heavy rotine ಆಗಿಬಿಡ್ತೈತೆ ನೋಡ್ರಿ, ಅಭ್ಯಾಸ ಮಾಡೋಕೆ ಟೈಮ್ ಸಿಗಂಗಿಲ್ಲ. ಆದ್ರೂ ಪಟ ಪಟ ಅಡುಗೆ ಮಾಡಿ ಒಂಬತ್ತು ಗಂಟೆಗೆ ಸ್ಟಾರ್ಟ್ ಮಾಡೀನಿ. ಒಂಬತ್ತುವರೆ ಪೌಣೆ ಹತ್ತರ ತನಕ ಮುಗಿಬೋದು ಅಂತ ಅಂದ್ಕೊಂಡೀನಿ, ನೋಡೋಣ. ಬದ್ನಿಕಾಯಿ ಪಲ್ಯ ರೆಡಿ ಆಗೈತಿ. ಇನ್ನು ಚಪಾತಿ ಮಾಡಿದ್ನಿ ಅಂದ್ರೆ ಆಯಿತು. ಅನ್ನ ಸ್ವಲ್ಪ ಮೊದಲಿಂದೇ ಇತ್ತು. ಜಾಸ್ತಿ ರಾತ್ರಿ ಯಾರೂ ಅನ್ನ ಉಣ್ಣಂಗಿಲ್ಲ ನಮ್ಮ ಮನ್ಯಾಗ. ಒಂದು ಒಂದು ಅಥವಾ ಒಂದೂವರೆ ಚಪಾತಿ ಇಲ್ಲಾಂದ್ರೆ ರೊಟ್ಟಿ ಉಂಡ್ಬಿಡ್ತಾರೆ. ಅನ್ನ ಉಣ್ಣೋದು ಕಡಿಮೆ, ಅದಕ್ಕೋಸ್ಕರ ಸ್ವಲ್ಪ ಇತ್ತು ಅನ್ನ, ಅಷ್ಟರ ಮೇಲೆ ಬಿಟ್ಟೀನಿ. ಈಗ ಚಪಾತಿ ರೆಡಿ ಆಗ ಸಣ್ಣ ಸಣ್ಣ ಮಾಡಾಕ್ತೀನಿ ಚಪಾತಿ. ಈ ರೀತಿ ಬಿಸಿ ಚಪಾತಿ ಇಲ್ಲಾಂದ್ರೆ ಬಿಸಿ ರೊಟ್ಟಿ ಪಲ್ಯ, ಅದ್ರ ಮೇಲೆ ಸ್ವಲ್ಪ ತುಪ್ಪ ಹಾಕ್ಕೊಂಡ್ವಿ ಅಂತಂದ್ರೆ ಭಾರಿ ಟೇಸ್ಟ್ ಹತ್ತೈತೆ ನೋಡ್ರಿ. ಇನ್ನೂ ಡೀಟೇಲಾಗಿ ತೋರಿಸಿದ್ನಿ ಅಂತಂದ್ರೆ ಭಾಳ ಲೆಂಗ್ದಿ ಆಗ್ತಿತ್ತು. ಇದೇ ಇಪ್ಪತ್ತು ನಿಮಿಷದ ಮೇಲೆ ಆಗ್ತಿತ್ತು ವಿಡಿಯೋ, ಅದಕ್ಕೋಸ್ಕರ ಅದನ್ನು ಕಟ್ ಮಾಡಿಬಿಟ್ಟೆ, ಜಾಸ್ತಿ ತೋರಿಸ್ಬಾರ್ದು ಅಂಥೇಳಿ. ಅದನ್ನು ಸಪ್ರೇಟಾಗಿ ತೋರಿಸಿರ್ತೀನಿ, ನೈಟ್ ರೊಟೀನ್ ಅಂಥೇಳಿ ತೋರಿಸ್ತೀನಿ ನೋಡಿರಿ, ಅಲ್ಲಿ ನೀವು ನೋಡ್ಬೋದು. ಈಗ ನಾನು ಕೂಡ ನನ್ನ ಊಟ ಮಾಡಾಕ್ತೀನಿ. ಬಿಸಿ ಚಪಾತಿ ಮತ್ತು ಬದ್ನಿಕಾಯಿ ಪಲ್ಯ ಭಾಳ ಟೇಸ್ಟ್ ಆಗಿತ್ತು. ನನಗೂ ಕೂಡ ಭಾಳ ಹೊಟ್ಟೆ ಹಸ್ತಿತ್ತು. ಮಧ್ಯಾಹ್ನ ಸರಿಯಾಗಿ ಊಟ ಆಗಿರಲಿಲ್ಲ. ನಮ್ಗೆ ಉತ್ತರ ಕರ್ನಾಟಕದವ್ರಿಗೆ ಚಪಾತಿ ರೊಟ್ಟಿ ಇರಲಿಲ್ಲ ಅಂದ್ರೆ ಊಟ ಸಜ್ಜ ಆಗಂಗಿಲ್ಲ ಡೈಲಿ. ಇವತ್ತು ರೊಟ್ಟಿ ಚಪಾತಿ ಮಾಡಿರಲಿಲ್ಲಲ್ಲ, ಅಸ್ತವ್ಯಸ್ತ ಆಗಿತ್ತು. ಅದಕ್ಕೋಸ್ಕರ ಊಟ ಮಾಡಿ ನಾನೀಗ ಅಭ್ಯಾಸಕ್ಕೆ ಕುಂತೀನಿ. ಇನ್ನು ಅವರಿಬ್ಬರು ಗಂಡ್ಮಕ್ಳು ಊಟಕ್ಕೆ ಬರತ್ತೆ ನಾನು ಈ ರೀತಿ ಕಾಯ್ಕೋತ ಕೂಡ್ಬೇಕಾಗ್ತದ. ಅವ್ರಿಗೆ ಊಟಕ್ಕೆ ಕೊಟ್ಟಾದ್ಮೇಲೆ ಮನ್ಕೋತೀವಿ. ಹತ್ತಕ್ಕಂಗೆಲ್ಲ ಪೂರ್ತಿಯಾಗಿ ಮುಗೀತು. ಅಡುಗೆ ಮಾಡೋದು ಆಯಿತು ಮತ್ತು ನಂದು ಊಟ ಕೂಡ ಆಯಿತು. ಎಲ್ಲ ಕ್ಲೀನಾಗಿಟ್ಟು ಈಗ ಅಭ್ಯಾಸ ಮಾಡ್ಕೋತಾ ಕುಂತೀನಿ. ಸೈಕಾಲಜಿನೇ ತೊಗೊಂಡಿನಿ ಇವತ್ತು. ಒಟ್ಟು ಸೈಕಾಲಜಿ ಮುಗಿಸ್ಬೇಕು ಅಂತ ಅಂದ್ಕೊಂಡಿದ್ದೆ. ಇನ್ನು ಹನ್ನೆರಡರ ತನಕ ಟೈಮ್ ಐತಂದ್ರೂ ಕೂಡ ಅಷ್ಟು ಫುಲ್ ಮುಗ್ಸೋಕ್ಕಾಗಲ್ಲ ಇವತ್ತು. ಎಷ್ಟಾಗ್ತದೋ ಅಷ್ಟು ಮುಗಿಸ್ಕೊಂಡು ನಾಳೆ ಕಂಪ್ಲೀಟ್ ಮುಗಿಸ್ಕೊಂಡ್ಬಿಡ್ತೀನಿ ಸೈಕಾಲಜಿ. ಎರಡನೇ ತಾರೀಕಿಂದ ನಾನು ರಿವಿಷನ್ ಸ್ಟಾರ್ಟ್ ಮಾಡ್ತೀನಿ. ಎಲ್ಲರೂ ಪಿ ಡಿ ಎಫ್ ಕೇಳಿದ್ರಿ ಸೈಕಾಲಜಿದು. ಇನ್ನೇನು ರಿವಿಷನ್ ಸ್ಟಾರ್ಟ್ ಮಾಡ್ತೀನಲ್ಲ, ಆವಾಗ ಎಲ್ಲ ನೋಟ್ಸ್ಗಳನ್ನು ಕೂಡ ನಾನು ಪಿ ಡಿ ಎಫ್ ಆಗಿ ಹಾಕ್ತೀನಿ ಟೆಲಿಗ್ರಾಮಲ್ಲಿ. ಕೆಲವೊಂದಿಷ್ಟು ಜನ ಟೆಲಿಗ್ರಾಮ್ ಇಲ್ಲ ಅಂತ ಹೇಳಾರ, ಯೂಟ್ಯೂಬಲ್ಲೂ ಕೂಡ ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿರ್ತೀನಿ. ಆದರೆ ನೀವು ಎಷ್ಟು ನಿಮ್ಮ ಬುಕ್ಸ್ಗಳನ್ನು ನೋಡಿ ನೋಟ್ಸ್ ಮಾಡ್ಕೋತೀರಿ ಅದು ಭಾಳ ಒಳ್ಳೆಯದು. ನೋಡಿರಿ, ಈಗ ಬಂದರು. ಒಂದು ಟೂ ಅವರ್ಸ್ study ಮಾಡೀನಿ. ಟೂ ಅವರ್ಸ್ ಇಲ್ಲ, ಒಂದು ಗಂಟೆ ಒಂದು ಪೌಣ ತಾಸು ಆಗೈತೆ ಅಷ್ಟೇ.
ನೋಡಿರಿ, ಟೈಮ್ ಹನ್ನೊಂದು ನಲ್ವತ್ನಾಲ್ಕು ಆಗೈತಿ. ಈಗ ಬಂದರು. ಅವ್ರದ್ದೆಲ್ಲ ಊಟ ಮುಗಿಸಿ ಮತ್ತೊಂದು ಸ್ವಲ್ಪ ಎಲ್ಲ ಕ್ಲೀನ್ ಇಟ್ಕೊಂಡು ಮ್ಯಾಲೆ ಹೋಗೋತನ ಹನ್ನೆರಡು ಹನ್ನೆರಡು ಐದು ಆಗ್ತೈತಿ. ಇವತ್ತಿನ ಜಲ್ದಿ ಬಂದಾರ ನಮ್ಮ ಮನೆಯವ್ರು, ಇಲ್ಲಾಂದ್ರೆ ಡೈಲಿ ಹನ್ನೆರಡು ಆಗ್ತೈತಿ. ಈ ಎಲ್ಲ ಕೆಲಸಗಳ ಮಧ್ಯ ನಾನು ನನ್ನ ಸ್ಟಡಿಗೆ ಮತ್ತು ಮೇನ್ ಎಡಿಟಿಂಗಿಗೆ ಟೈಮ್ ಕೊಡಬೇಕಾಗ್ತೈತಿ. ಎಡಿಟಿಂಗಿಗೆ ಎರಡರಿಂದ ಮೂರು ತಾಸು ಬೇಕಾಗ್ತೈತಿ. ಅದನ್ನು ನಾನು ತೋರಿಸಿರಲ್ಲ ನಿಮಗೆ. ಇನ್ನೂ ಕೆಲಸ ಬಾಕಿ ಐತಿ. ಯಾವುದಂತಂದ್ರೆ ಮ್ಯಾಲೆ ಪಲಂಗ್ ಮೇಲೆಲ್ಲ ಬಟ್ಟೆ ಹರಿವು ಬಂದೀನಿ ನಾನು. ಅದನ್ನೆಲ್ಲ ಒಂದು ಹತ್ತು ಹದಿನೈದು ನಿಮಿಷ ಟೈಮ್ ತೊಗೊಂಡು ಪಟ ಪಟ ಫೋಲ್ಡ್ ಮಾಡಿಟ್ಟು ನಾನು ನಿದ್ದೆ ಮಾಡ್ತೀನಿ. ಯಾಕಂದ್ರೆ ಭಾಳ ಸುಸ್ತಾಗೈತಿ ಇವತ್ತು, ಇನ್ನು ಜಾಸ್ತಿ ಅಭ್ಯಾಸ ಮಾಡೋಕ್ಕಾಗಲ್ಲ. ಈಗೇ ಹನ್ನೆರಡು ಗಂಟೆ ಆಗೈತಿ. ಇವತ್ತು ಎಲ್ಲ heavy rotine ಜೊತೆಗೆ ನನ್ನ ಹೆವಿ ಮನೆ ಕೆಲಸದ ಜೊತೆಗೆ ಒಂದು ನಾಲ್ಕು ಗಂಟೆಯ ಅಭ್ಯಾಸ ಆಯಿತು. ಜೊತೆ ಜೊತೆಗೆ ಮಾಡಿದೆ. ಆದ್ರೆ ಬರೀ ಸೈಕಾಲಜಿ ಒಂದೇ ತೊಗೊಂಡಿನಿ, ಬೇರೆ ಯಾವುದೂ ಸಬ್ಜೆಕ್ಟ್ ತೊಗೊಂಡಿಲ್ಲ. ಈಗ ಎಲ್ಲ ಬಟ್ಟೆ ಮಡಚಿಟ್ಟು ನಾನು ಕೂಡ ನಿದ್ದೆ ಮಾಡ್ತೀನಿ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅನ್ಕೋತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮ್ಲಿ ಜೊತೆ ಈ ರೊಟೀನ್ ವಿಡಿಯೋವನ್ನು ಶೇರ್ ಮಾಡ್ಕೊರಿ. ಯಾಕಂತಂದ್ರೆ ಅವರಿಗೂ ಒಂದು ರೀತಿಯಾದಂತಹ ಮೋಟಿವೇಶನ್ ಸಿಗ್ತೈತಿ ಗೃಹಿಣಿಯರಿಗೆ. ಬರೀ ಏನಪ್ಪ ನಮ್ಮ ಮನೆ ಕೆಲಸ ಮಾಡೋದ್ರೊಳಗೆ ಹೋಗ್ತೈತಿ ಟೈಮ್ ಅಂತ ಹೀಗೆಲ್ಲ ಅನ್ಕೋಬಾರ್ದು. ಅದ್ರ ಜೊತೆಗೆ ನಮ್ಮದು ಕೂಡ ಬೇರೆ ಕೆಲಸ ಏನಾರ ಇರ್ತಾವಲ್ಲ, ಮನೆ ಕೆಲಸ ಬಿಡಲಾರ್ದು ಅವು ಮಾಡಲೇಬೇಕು. ಅದ್ರ ಜೊತೆಗೆ ನಮ್ಮ ಪರ್ಸ್ನಲ್ ಕೆಲಸಗಳನ್ನು ಕೂಡ, ಬರೀ ಅಭ್ಯಾಸ ಒಂದೇ ಅಲ್ಲ, ಬೇರೆದ ಯಾವುದಾದ್ರೂ ಆಗಿರ್ಬೋದು. ಎಷ್ಟೇ ಕೆಲಸ ಇದ್ರೂ ಕೂಡ ಒಂದು ಎರಡರಿಂದ ಮೂರು ಅವರ್ ಫ್ರೀ ಆಗೇ ಆಗ್ತೀವಿ. ಅದರಲ್ಲಿ ನಾವು ಎಕ್ಸ್ಟ್ರಾ ಏನಾದರೂ ಕಲಿಯೋದಾಗಿರ್ಬೋದು, ಬೇರೆ ಕೆಲಸಗಳಿಗೆ ನಮ್ಮದೇ ಆದಂತಹ ಕೆಲಸಗಳಿಗೆ ಇಟ್ಕೊಳ್ಳೋಣ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದ್ದರೆ ಲೈಕ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮ್ಲಿ ಜೊತೆ ಶೇರ್ ಮಾಡ್ಕೊರಿ. ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಈ ವಿಡಿಯೋವನ್ನು ನೋಡಿದ್ದಕ್ಕೆ ಧನ್ಯವಾದಗಳು.